Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಚಕ್ಕುಲಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಮುಟ್ಟಿದ್ರೆ ಪುಡಿಯಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮಗೆ ತಿಂತಾ ಇದ್ದರೆ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಕೊಡುತ್ತೆ. ಬನ್ನಿ ಇವಾಗ ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಫಸ್ಟು ಕಡಲೆಯನ್ನು ತಗೊಂಡಿದ್ದೀನಿ. ಒಂದು ಬಟ್ಲಲ್ಲಷ್ಟು ಪೂರ್ತಿ ಕಡಲೆಯನ್ನು ತಗೊಂಡಿದ್ದೀನಿ. ನಾವು ಒಂದೇ ಬಟ್ಲು ಯೂಸ್ ಮಾಡಬೇಕು. ಅಕ್ಕಿ ಹಿಟ್ಟು ತೊಗೋಬೇಕಾದ್ರೂ ಅಷ್ಟೇ, ಕಡಲೆ ತೊಗೋಬೇಕಾದ್ರೂ ಅಷ್ಟೇ. ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿನ ಮಾಡ್ಕೊತಾ ಇದ್ದೀನಿ ನಾನು. ಪುಡಿ ಮಾಡ್ಕೊಂಡ್ಮೇಲೆ ಅಷ್ಟೇ ಡೈರೆಕ್ಟಾಗಿ ನಾವು ಹಾಕ್ಕೊಂಡು ಕಲಿಸ್ಬಾರ್ದು, ಯಾಕಂದರೆ ಇದರಲ್ಲಿ ಸ್ವಲ್ಪ ತರಿತರಿಯಾಗಿರುತ್ತಲ್ಲ, ಅದು ಸೇರಿಕೊಂಡು ನಮಗೆ ಚಕ್ಲಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಇದನ್ನು ಜಲ್ಡಿ ಇಟ್ಕೊಬೇಕು. ಜಲ್ಡಿ ಇಟ್ಕೊಂಡಾಗ ಅದು ತರ್ತರಿಯಾಗಿರುತ್ತಲ್ಲ, ಅದೆಲ್ಲ ಕೂಡ ಹೋಗ್ಬಿಡುತ್ತೆ. ಆಗ ಚಕ್ಲಿ ನಮಗೆ ಹಿಟ್ಟು ಕಲಸೋದಕ್ಕೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಈ ಥರ ಸಿಕ್ಕಿದ್ರೆ ಚಕ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ನಂತರ ಇವಾಗ ಅದೇ ಬಟ್ಲಿನಲ್ಲಿ ನಾನು ಅಕ್ಕಿ ಹಿಟ್ಟನ್ನು ತಗೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ನಾನು 1.5 ಬಟ್ಲಿನಷ್ಟು ಅಕ್ಕಿ ಹಿಟ್ಟನ್ನು ತಗೊತಾ ಇದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ಕಡಲೆ ಹಾಕಿದರೆ ಸಾಕು, ತುಂಬ ಸಾಫ್ಟಾಗಿ ಬರುತ್ತೆ. ನಂತರ ಒಂದು ಸ್ಪೂನಿನಷ್ಟು ಜೀರಿಗೆಯನ್ನು ತಗೊತಾ ಇದ್ದೀನಿ. ನಂತರ ಎಳ್ಳು, ಬಿಳಿ ಎಳ್ಳು 2 ಸ್ಪೂನಿನಷ್ಟು ಹಾಕೊತಾ ಇದ್ದೀನಿ. ಎಳ್ಳು ಸ್ವಲ್ಪ ಜಾಸ್ತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ನಮಗೆ ತಿನ್ಬೇಕಾದ್ರೆ, ಅದಕ್ಕೋಸ್ಕರ. ನಂತರ ಖಾರಕ್ಕೆ ಅಚ್ಚ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ 1 ಸ್ಪೂನಿನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಬೆಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ನಾನು 1 ಸ್ಪೂನಿನಷ್ಟು ಬೆಣ್ಣೆ ಹಾಕಿದ್ದೀನಿ. ನಿಮ್ಮ ಮನೇಲಿ ತುಪ್ಪ ಇದ್ದರೆ ಅದನ್ನು ಹಾಕೋಬೋದು, ಮತ್ತು ಎಣ್ಣೆಯನ್ನು ಕೂಡ ನೀವು ಕಾಸಿ ಗ್ಯಾಸ್ ಮೇಲೆ ಕಾಸಿ ನೀವು ಹಾಕೊಬೋದು. ಸುಡ್ತಾ ಇರೋದ್ರಿಂದ ನಾನು ಸೌಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಬೆಣ್ಣೆ ಹಾಕಿರೋದ್ರಿಂದ ಎಲ್ಲ ಹಿಟ್ಟಿಗೂ ಹಿಡಿಬೇಕು, ಅದಕ್ಕೋಸ್ಕರ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಕೈಯಲ್ಲಿ. ಆದಷ್ಟು ಕೈಯಲ್ಲಿ ನಾವು ಒಂದು ಇಡಿ ಹಿಡ್ದಾಗ ಅದು ಹೊಡ್ಕೊಬಾರ್ದು, ಆ ರೀತಿ ನಾವು ಕಲಿಸ್ಕೊಬೇಕು ನೋಡಿ ಈ ಥರ. ನಂತರ ಇದಕ್ಕೆ ನಾವು ಏನು ಮಾಡಬೇಕಂದ್ರೆ ಬಿಸಿನೀರು ಚೆನ್ನಾಗಿ ಮಳ್ಳ ಅಂತ ಬಿಸಿನೀರು ಕಾಸ್ಕೊಬೇಕು. ನಾನು ಅದೇ ಬಟ್ಲಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ನಲ್ಲ, ಅದೇ ಬಟ್ಲಲ್ಲಿ 1.5 ಬಟ್ಲಷ್ಟು ಅಕ್ಕಿ ಹಿಟ್ಟಿಗೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಅಷ್ಟನ್ನು ನೀರು ಹಾಕ್ಕೊಂಡ್ರೆ ಸಾಕು, ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ತುಂಬ ಸಾಫ್ಟ್ ಕೂಡ ಆಗೋಲ್ಲ, ತುಂಬ ಗಟ್ಟಿ ಕೂಡ ಆಗೋಲ್ಲ ಹಿಟ್ಟು, ಅಷ್ಟು ಚೆನ್ನಾಗಿ ಬರುತ್ತೆ. ನೀರನ್ನು ಹಾಕೋಬೇಕಾದ್ರೂ ಅಷ್ಟೇ ನಾವು ತಣ್ಣಗೆ ಮಾಡ್ಕೊಂಡು ಹಾಕೋಬಾರ್ದು, ಅದು ಸುಡ್ತಾ ಇರುತ್ತಲ್ಲ ಆಗಲೇ ಹಾಕ್ಕೊಂಡು ಕಲಿಸ್ಕೊಬೇಕು. ಸುಡ್ತಾಗಿರೋ ಹಾಕೊಂಡ್ರೆ ನಮಗೆ ತುಂಬ ಕಲಸೋಕ್ಕೆ ತುಂಬ ಈಸಿ ಅನಿಸುತ್ತೆ, ತುಂಬ ಬೇಗ ಕೂಡ ಆಗುತ್ತೆ. ಅರ್ಧ ಗಂಟೆಲಿ ನಾವು ಚಕ್ಲಿ ಮಾಡಿ ಮುಗಿಸ್ಬೋದು, ಅಷ್ಟು ಸುಲಭವಾಗಿರುತ್ತೆ ಸುಡು ಸುಡ ನೀರನ್ನು ಹಾಕ್ಕೊಂಡ್ರೆ. ನಾವು ಹಿಟ್ಟನ್ನು ಕೂಡ ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿದಷ್ಟನ್ನು ಕೂಡ ಚಕ್ಲಿ ಒತ್ತಬೇಕಾದ್ರೆ ನಾವು ಎಲ್ಲೂ ಕೂಡ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ನಾವು ಚಕ್ಲಿನ ಒತ್ಕೊಬೋದು. ಅಷ್ಟೇ ಸಾಫ್ಟಾಗಿ ಕೂಡ ನಮಗೆ ಗಟ್ಟಿ ಅನಿಸೋದಿಲ್ಲ, ಆ ಥರ ನಾವು ಒತ್ಕೊಬೋದು. ಈ ಥರ ಚೆನ್ನಾಗಿ ಒಂದು ಮಿನಿಮಮ್ ಅಂದರೆ ನಾವು ಒಂದು 10 ನಿಮಿಷನಾದ್ರು ಚೆನ್ನಾಗಿ ನಾದ್ಕೋಬೇಕು, ಇದೇ ಮೇಯ್ನು. ಚೆನ್ನಾಗಿ ನಾದಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ನಾದ್ಕೊಂಡಿದ್ದೀನಿ. ಹಿಟ್ಟು ಯಾವ ಥರ ನಮಗೆ ಕಾಣ್ತಾ ಇದೆ ನೋಡಿ, ಆವಾಗಲೇ ಪುಡಿ ಪುಡಿಯಾಗಿ ಕಾಣ್ತಾ ಇತ್ತು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೀವು ಈ ಥರ ನಾದೋದ್ರಲ್ಲಿ ನಾವು ಚೆನ್ನಾಗಿ ನಾದ್ಕೊಂಡ್ರೆ ಸಾಕು. ಇವಾಗ ರೆಡಿಯಾಗಿದೆ ಹಿಟ್ಟು. ಇವಾಗ ನಾವು ಚಕ್ಲಿ ಹಿಟ್ಟನ್ನು ಕಲಸಿದ ತಕ್ಷಣ ಮಾಡ್ಕೊಂಬಿಡ್ಬೇಕು. ಬಿಟ್ಟು ಅಂದರೆ ಮೇಲಿನ ಭಾಗ ಎಲ್ಲ ಒಣಗಿಬಿಡುತ್ತೆ, ಆಗ ಚಕ್ಲಿ ಚೆನ್ನಾಗಿ ಬರೋದಿಲ್ಲ, ಬಿರುಕು ಬಿಟ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನಾನಿವಾಗ ಅದನ್ನು ಚಕ್ಲಿನ ಉಂಡೆಯನ್ನಾಗಿ ಮಾಡ್ಕೊತಾ ಇದ್ದೀನಿ ಚಕ್ಲಿ ಹಿಟ್ಟನ್ನು.
ಚಕ್ಲಿ ಬತ್ತದಿರುತ್ತಲ್ಲ, ಅದು ಒಳಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾನು ಚಕ್ಲಿ ಹಿಟ್ಟನ್ನು ಅದರೊಳಗೆ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಚಕ್ಲಿ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಸೈಜು ದೊಡ್ಡದಾಗಿದ್ದರೆ, ಚಕ್ಲಿ ಅದು ಪ್ಲೇಟ್ ಸ್ವಲ್ಪ ದೊಡ್ಡದಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕ್ರಿಸ್ಪಿನೆಸ್ ಕೂಡ ಬರುತ್ತೆ. ಈಗ ಚಕ್ಲಿ ಒತ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಮಾಡ್ಕೊಂಡು ಈ ಥರ ಮುಳ್ಳು ಮುಳ್ಳು ಥರ ಬರುತ್ತೆ. ಏನಾದ್ರು ತೀರಾ ತೆಳ್ಳಗಾಯ್ತು ಅಂದರೆ ಮುಳ್ಳು ಮುಳ್ಳು ಬರಲ್ಲ, ಹಾಗೆ ಪ್ಲೇನ್ ಬಂದುಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಸೈಡಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಎಣ್ಣೆಗೆ ಹಾಕಿದಾಗ ಬಿಟ್ಕೊಬಾರ್ದು, ಅದಕ್ಕೋಸ್ಕರ. ನೋಡಿ, ನಾನೀಗ ಒತ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೈಯಲ್ಲಿ ಸುಲಭವಾಗಿ ಎತ್ತಿ ಎಣ್ಣೆಯಲ್ಲಿ ಹಾಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾವು ಎಣ್ಣೆನೂ ಕಾಯಬೇಕಾದ್ರೂ ಅಷ್ಟೇ ಜಾಸ್ತಿ ಎಣ್ಣೆನ ಕಾಯಿಸ್ಬಾರ್ದು. ಸ್ವಲ್ಪ ಮೀಡಿಯಮಲ್ಲಿ ಇದ್ದರೆ ನಮಗೆ ಚಕ್ಲಿ ಸೀದೋಗೋದಿಲ್ಲ. ಅಷ್ಟು ಮೀಡಿಯಮಲ್ಲಿ ಇಟ್ಕೊಂಡು ನಾವು ಮಾಡ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂತು ಅಂದರೆ ಒಳಗಡೆ ಬೇಯೋದಿಲ್ಲ, ಮೇಲೆಲ್ಲ ಸೀದೋಗ್ಬಿಡುತ್ತೆ, ಹಂಗಾಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಾಡಿಕೊಂಡ್ರೆ ಚಕ್ಲಿ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಗುಳ್ಗುಳು ಎಲ್ಲ ಹೋದಾಗ ನಮಗೆ ಚಕ್ಲಿ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅಷ್ಟೇ ಕ್ರಿಸ್ಪಿನೆಸ್ಸು ಕೂಡ ಇರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಚಕ್ಲಿಯನ್ನು. ಈಗ ಹಬ್ಬದ ಸೀಸನ್ ಆಗಿರೋದ್ರಿಂದ ತುಂಬ ಸುಲಭವಾಗಿ ಕ್ವಿಕ್ಕಾಗಿ ಮನೆಯಲ್ಲೇ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ, ಬೇಗ ಆಗೋಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ, ಮುಟ್ಟಿದ್ರೆ ಪುಡಿ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿ.
ಈ.
ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.